ಬಿಗ್ ಬಾಸ್ ಆಟ ಎಂದರೆ ಒಂದು ಮನೆ, ಹಲವು ಮುಖಗಳು, ಹಲವು ವ್ಯಕ್ತಿತ್ವಗಳು. ಅಂತೆಯೇ ಹಲವು ಮುಖಗಳಿರುವ ಮತ್ತೊಂದು ಆಟವಿದೆ. ಆ ಆಟದಲ್ಲಿ ರಾಜರಿದ್ದಾರೆ, ರಾಣಿಯರಿದ್ದಾರೆ, ಗುಲಾಮರಿದ್ದಾರೆ. ಆದರೆ ಯಾವುದೇ ಸಂದರ್ಭದಲ್ಲಿ ಆಟದ ದಿಕ್ಕನ್ನೇ ಬದಲಾಯಿಸುವ ತಾಕತ್ತಿರೋದು ಕೇವಲ ಜೋಕರ್ಗೆ ಮಾತ್ರ. ಅಂತೆಯೇ ಇಡೀ ಕರ್ನಾಟಕವನ್ನೇ ಹೊಟ್ಟೆ ಹುಣ್ಣಾಗಿಸುವಷ್ಟು ನಗಿಸುತ್ತಾ ತನ್ನ ವಿಶಿಷ್ಟ ಶೈಲಿಯ ಹಾಸ್ಯಕ್ಕೆ ಹೆಸರುವಾಸಿಯಾದ ನಟರಾಜ ಅಲಿಯಾಸ್ ಗಿಲ್ಲಿ ನಟ. ಎಲ್ಲರ ನೆಚ್ಚಿನ ಗಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ಹೋರಾಟ, ಹಾರಾಟ, ಚೀರಾಟಗಳ ನಡುವೆ ಹಾಸ್ಯದ ಮಳೆ ಸುರಿಸಿ ತಾಪವನ್ನ ಕಡಿಮೆಯಾಗಿಸಿದ್ದುಂಟು. ತನ್ನ ತಂಟೆಗೆ ಬಂದವರನ್ನ ಅದೇ ಹಾಸ್ಯವನ್ನ ಖಡ್ಗದಂತೆ ಬಳಸಿ ತಮ್ಮ ಎದುರಾಳಿಗಳ ತಾಪ ಹೆಚ್ಚಿಸಿದ್ದೂ ಉಂಟು.
ಎದುರಾಳಿಗಳನ್ನ ಬಿಡಲಿಲ್ಲ, ತನ್ನವರನ್ನ ಬಿಟ್ಟುಕೊಡಲಿಲ್ಲ. ಕಟ್ಟೆಯೊಡೆದ ಭಾವನೆಗಳು, ಸ್ನೇಹದ ನಡುವಿನ ಮನಸ್ತಾಪಗಳು, ಸೂಕ್ತ ಕಾರಣಗಳು, ಘೋಷಣೆಗಳು, ಟಾಸ್ಕ್ಗಳು, ಉಸ್ತುವಾರಿಗಳು, ಕೇವಲ ಇಷ್ಟೇ ಬಿಗ್ ಬಾಸ್ ಆಟ ಅಲ್ಲ ಎಂದು ನಿರೂಪಿಸಿದ ಏಕೈಕ ಸ್ಪರ್ಧಿ ಗಿಲ್ಲಿ. ಗಿಲ್ಲಿ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ ಎಂಬ ಕವಿಯೋಕ್ತಿಯನ್ನ ಸಾಕಾರಗೊಳಿಸಿದ ನಿಮ್ಮ ಈ ಮನೆಯ ಪ್ರಯಾಣ ವಿಶೇಷವಾಗಿತ್ತು, ವಿಶಿಷ್ಟವಾಗಿತ್ತು ಹಾಗೂ ಪ್ರಶಂಸನೀಯವಾಗಿತ್ತು. ಇವರ ಈ ಪಯಣದ ಒಂದು ಕಿರುನೋಟ ಈಗ ನಿಮ್ಮ ಮುಂದೆ. ನೋಡಿ, ಆನಂದಿಸಿ, ಸಂಭ್ರಮಿಸಿ.
ಓಪನ್ ಆಗಿ ಹೇಳ್ತೀನಿ ಕೇಳು, ನಂದು ಒಂದು ಸೀಕ್ರೆಟು. ತಾಯಾಣೆಲ್ಲ ಮಾಡೋದು ನಿನ್ನೆ ಕಾಣೆ ಸ್ವೀಟ್ ಹಾರ್ಟು. ಬರ್ಕೊಳ್ಳೋರ್ ಬರ್ಕೊಳ್ಳಿ, ಬ್ರೇಕಿಂಗ್ ನ್ಯೂಸ್ ಹೊಡ್ಕೊಳ್ಳಿ, ಎಸ್ ಸಿ ಎಂ ನಾನೇನೆ, ನನ್ ಹೋಮು ನೀನೇನೆ, ಬಾಚಿನ್ನ ಹೋಗೋಣ, ಅಸೆಂಬ್ಲಿ ಆಡೋಣ. ಆಕಾಶ ಭೂಮಿಗೂ ಮಧ್ಯೆ ಎಷ್ಟು ಗ್ಯಾಪು ಐತೆ ಯಾರಿಗೂ ಗೊತ್ತಿಲ್ಲ. ಸ್ಯಾಟಲೈಟು ಬಿಟ್ರು ಹಣೆ ಮೇಲೆ ಬರ್ದಿರೋದ ಓದೋಕ್ಕಾಗಲ್ಲ. ಸೂರ್ಯ ಮುಂದೆ ಇದ್ರು ಸುನಾಮಿನೇ ಎದ್ರು ಶೇಕ್ ಆದ್ರೆ ಸ್ಮೈಲ್ ಮಾಡೋ ಸ್ಟೈಲ್ ನಂದಮ್ಮ.
ಬರ್ಕೊಳ್ಳಿ ಬರ್ಕೊಳ್ಳಿ, ಬ್ರೇಕಿಂಗ್ ನ್ಯೂಸ್ ಹೊಡ್ಕೊಳ್ಳಿ, ನಾನಂತೂ ವಿಲ್ಲನ್ನೇ, ನೀ ನನ್ನ ಹೆಲನೆ. ಬಾಚಿನ್ನ ಹೋಗೋಣ, ಆಡೋಣ. ಮೀಟರ್ ಬೇಕು ಮೀಟರ್.